ಹಲೋ, ಹೇಗಿದ್ದೀರಾ? ನಿಮಗೆಲ್ಲ ನಮ್ಮ ಚಾನಲ್ J S Gnan Hubಗೆ ಸ್ವಾಗತ. ಇಂದು ನಾವು ಆರನೇ ತರಗತಿ ಭಾಗ ಎರಡು ಆರನೇ ಪಾಠವಾಗಿರುವಂಥ ಸಿದ್ಧಾರೂಢ ಜಾತ್ರೆ ಈ ಪಾಠದ ವಿವರಣೆಯ ಕಡೆ ಗಮನ ಕೊಡೋಣ. ಅದಕ್ಕಿಂತ ಮುಂಚೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಯೂಸ್ಫುಲ್ ಇರೋರಿಗೆ ಶೇರ್ ಮಾಡಿ, ಒಂದು ಲೈಕ್ ಕೊಡೋದನ್ನು ಮರೆಯಬೇಡಿ ಮತ್ತು ದಯವಿಟ್ಟು ವಿಡಿಯೋನ ಕಂಪ್ಲೀಟಾಗಿ ವಾಚ್ ಮಾಡಿ. ಈ ಪಾಠ ಸಮಿತಿಯ ರಚನೆಯಾಗಿದೆ. ಪ್ರವೇಶ. ಭಾರತವು ನೂರಾರು ಮಠ ಮಾನ್ಯಗಳಿಂದ ತುಂಬಿರುವ ದೇಶ. ಇಲ್ಲಿ ಪ್ರತಿ ಧಾರ್ಮಿಕ ಸಂಸ್ಥೆಯು ತನ್ನ ಆಚರಣೆ, ಸಂಪ್ರದಾಯ, ಸಮಾಜ ಸೇವೆ ಇತ್ಯಾದಿ ಕೆಲಸಗಳಿಂದ ವಿಶಿಷ್ಟವಾಗಿ ನಿಲ್ಲುತ್ತದೆ. ಭಾರತವು ಜಾತ್ರೆಗಳ ನಾಡು ನಾಡು ಕೂಡ ಹೌದು. ಜಾತ್ರೆ ಎಂದರೆ ಸಂಭ್ರಮ. ನೀವೆಲ್ಲ ಜಾತ್ರೆಗೆ ಹೋಗಿದ್ದೀರಾ ಅಲ್ವಾ ಮಕ್ಕಳೇ? ಜಾತ್ರೆ ಅಂದರೆ ಖುಷಿಯೋ ಖುಷಿ ಅಲ್ವಾ? ಇಡೀ ಸಮಾಜವು ಒಗ್ಗಟ್ಟಿನಿಂದ ಜೊತೆಯಾಗುವ ಪರಸ್ಪರ ಸೌಹಾರ್ದ ಭಾವನೆಯನ್ನು ಗಟ್ಟಿಪಡಿಸಿಕೊಳ್ಳುವ ಕೆಲಸವು ಜಾತ್ರೆಯಿಂದ ಆಗುತ್ತದೆ. ಎಲ್ಲರೂ ಸೇರಿ ಖುಷಿ ಖುಷಿಯಾಗಿ ಆಚರಿಸುವಂತಹ ಆಚರಣೆ ಜಾತ್ರೆಯಾಗಿದೆ. ಈ ಜಾತ್ರೆ ನಮ್ಮನ್ನೆಲ್ಲ ಒಟ್ಟುಗೂಡಿಸುತ್ತೆ, ನಮ್ಮ ಸಂಸ್ಕೃತಿಯ ಹಿರಿಮೆಯನ್ನು ಎತ್ತಿ ತೋರಿಸುತ್ತೆ. ನೂರಾರು ಕಸುಬುದಾರರಿಗೆ ಕೆಲಸವನ್ನು ಕೂಡ ಈ ಜಾತ್ರೆ ಕೊಡುತ್ತೆ. ಅವರ ಅವರ ಹೊಟ್ಟೆ ಹೊರೆಯುತ್ತದೆ. ಚಿಕ್ಕ ಮಕ್ಕಳಿಗೆ ಜಾತ್ರೆಯ ಮೂಲಕ ಧರ್ಮ, ಸಂಸ್ಕೃತಿ, ಆಚರಣೆಗಳ ಮಹತ್ವದ ಪರಿಚಯ ಮತ್ತು ಅರಿವು ಮೂಡುತ್ತದೆ. ನೋಡಿ, ಜಾತ್ರೆ ಅಂತೀವಿ ಬರೀ ನಾವು, ಅದು ಎಷ್ಟೊಂದು ಕೆಲಸಗಳನ್ನು ಮಾಡುತ್ತೆ ಅನ್ನೋದನ್ನು ಇಲ್ಲಿ ಪ್ರವೇಶದಲ್ಲಿ ತಿಳಿಸಿದ್ದಾರೆ. ಧಾರವಾಡ ಜಿಲ್ಲೆಯಲ್ಲಿ ಹುಬ್ಬಳ್ಳಿ ಒಂದು ದೊಡ್ಡ ಪಟ್ಟಣ. ಧಾರವಾಡ ಜಿಲ್ಲೆಯ ಹುಬ್ಬಳ್ಳಿ ಒಂದು ದೊಡ್ಡ ಪಟ್ಟಣ. ಅದು ವ್ಯಾಪಾರಕ್ಕಾಗಿ ಹೆಸರಾಗಿದೆ. ಅದು ವಿದ್ಯಾಕೇಂದ್ರವೂ ಕೂಡ ಹೌದು. ಹುಬ್ಬಳ್ಳಿಗೆ ಎಷ್ಟು ಜನ ಹೋಗಿದ್ದೀರಾ ಮಕ್ಕಳೇ? ನಿಮಗೆ ಹುಬ್ಬಳ್ಳಿ ಬಗ್ಗೆ ಇಲ್ಲಿ ಹೇಳ್ತಾ ಇದ್ದಾರೆ ನೋಡಿ. ಅಲ್ಲಿ ದೊಡ್ಡ ಮಠಗಳಿವೆ. ಅವುಗಳಲ್ಲಿ ಸಿದ್ಧಾರೂಢ ಸ್ವಾಮಿ ಮಠ ಒಂದು. ಪ್ರತಿ ವರ್ಷ ಅಲ್ಲಿ ಸಿದ್ಧಾರೂಢ ಸ್ವಾಮಿ ಮಠ ಅನ್ನೋದು ಬಹಳ ಫೇಮಸ್ಸು. ಯಾಕೆ ಅಂದರೆ ಪ್ರತಿ ವರ್ಷ ಶಿವರಾತ್ರಿ ದಿನ ಅಲ್ಲಿ ಜಾತ್ರೆ ಮಾಡ್ತಾರೆ. ಜಾತ್ರೆ ದಿನ ಎಲ್ಲಿ ನೋಡಿದರೂ ಜನರ ಗದ್ದಲವೇ ಗದ್ದಲ. ಜನ ಅಂದರೆ ಜನ, ಜಾತ್ರೆ ಅಂದರೆ ಜನ. ರೈಲು ನಿಲ್ದಾಣದಲ್ಲಿ, bus, railway station, bus stand ಎಲ್ಲ ಕಡೆಯೂ ಜನವೋ ಜನ. ಸುತ್ತಲಿನ ಹಳ್ಳಿಗಳಿಂದ ಮಾತ್ರವಲ್ಲ, ದೂರ ದೂರದ ಊರುಗಳಿಂದಲೂ ಸಿದ್ಧಾರೂಢ ಸ್ವಾಮಿಯ ಭಕ್ತರು ಅಂದು ಜಾತ್ರೆಗೆಂದು ಜಮಾಯಿಸುತ್ತಾರೆ. ಸುತ್ತಮುತ್ತಲ ಹಳ್ಳಿಯೆಲ್ಲ ದೂರ ದೂರ ದೂರಿಂದನೂ ಕೂಡ ಈ ಜಾತ್ರೆಗೆ ಜನ ಸೇರ್ಕೊಳ್ತಾರೆ. ನೋಡಿ ಎಷ್ಟು ಜನ ಇದ್ದಾರೆ ತೋರಿಸಿದ್ದಾರೆ. ನೆರೆಯೂರಾದ ಅದರಗುಂಜಿಯ ಶಾಲೆಯ ಮಕ್ಕಳು ಈ ಜಾತ್ರೆಯನ್ನು ನೋಡಲು ಹೊರಟರು. ಪಕ್ಕದೂರಿನ ಅದರಗುಂಜಿ ಅನ್ನೋ ಸ್ಕೂಲಿನ ಮಕ್ಕಳು ಈ ಜಾತ್ರೆಯನ್ನು ನೋಡ್ಲಿಕ್ಕೆ ಹೊರಡ್ತಾರೆ. ತಮಗೆ ಬೇಕಾದ ಸಾಮಾನುಗಳನ್ನು ತಮ್ಮ ಬ್ಯಾಗುಗಳಲ್ಲಿ ಹಾಕಿಕೊಂಡು ಸಜ್ಜಾದರು. ಮಕ್ಕಳೆಲ್ಲ ಜಾತ್ರೆಗೆ ಹೊರಡ್ಲಿಕ್ಕೆ ರೆಡಿ ಆದರು. ಅವ್ರವ್ರಿಗೆ ಏನೇನು ಬೇಕೆಲ್ಲ ಬ್ಯಾಗಲ್ಲಿ ಹಾಕ್ಕೊಂಡು ರೆಡಿ ಆಗ್ತಾರೆ. ಸದಾನಂದರು ಆರನೇ ತರಗತಿಯ ಹಿರೇಮಣಿ. ಅವನು ತನ್ನ ತರಗತಿಯ ಬಾಲಕರನ್ನು ಸದಾನಂದರು ಸದಾನಂದ ಅನ್ನೋ ಆರನೇ ತರಗತಿಯ ಹಿರೇಮಣಿ.
ಅವನು ತನ್ನ ತರಗತಿಯ ಬಾಲಕರನ್ನು ಕರೆದುಕೊಂಡು ಜಾತ್ರೆಗೆ ನಡೆದನು. ಗುರುಗಳು ಅವರನ್ನು ಹಿಂಬಾಲಿಸಿದರು. ಟಿ ಅವರು ಎಲ್ಲರೂ ಟೀಚರು ಇವರನ್ನು ಹಿಂಬಾಲಿಸ್ತಾರೆ. ದಾರಿಯುದ್ದಕ್ಕೂ ಹಾರುತ್ತಾ ಅವರು ಶಿಸ್ತಿನಿಂದ ಸಾಗಿದರು. ಹಾಡುತ್ತಾ ದಾರಿಯಲ್ಲೆಲ್ಲ ಹಾಡು ಹೇಳ್ಕೊಂಡು ಬಹಳ ಶಿಸ್ತಿನಿಂದ ಸಾಕ್ತಾರೆ. ಆಗಾಗ ಹುಡುಗರು ಒಂದಿಲ್ಲೊಂದು ಪ್ರಶ್ನೆಯನ್ನು ಗುರುಗಳಲ್ಲಿ ಒಂದಲ್ಲ ಒಂದು ಕ್ವಶನ್ಸ್ ಕೇಳ್ತಾ ಇದ್ರು ಟೀಚರಿಗೆ. ಆ ಪ್ರಶ್ನೆಗಳಿಗೆ ಗುರುಗಳು ಉತ್ತರಿಸುವುದು ನಡೆದಿತ್ತು. ಹಾಡು ಹೇಳ್ತಾ ಇದ್ರು ಮತ್ತು ಟೀಚರಿಗೆ ಕ್ವಶನ್ ಕೂಡ ಕೇಳ್ತಾ ಇದ್ರು. ತರಗತಿಯ ಚೂಟಿ ಹುಡುಗ ರುಸ್ತುಂ ಏನು ಹೇಳ್ತಾನೆ, ಗುರುಗಳೇ, ಈ ಸಿದ್ಧಾರೂಢ ಮಠದ ಇತಿಹಾಸ ಏನು? ಇದು ಎಷ್ಟು ವರ್ಷಗಳಿಂದ ಇದೆ? ನಾವೀಗ ಹೋಗ್ತಾ ಇದ್ದೀವಲ್ಲ ಸಿದ್ಧಾರೂಢ ಮಠ, ಇದರ ಇತಿಹಾಸ ಏನು? ಎಷ್ಟು ವರ್ಷದಿಂದ ಈ ಜಾತ್ರೆ ನಡೀತಾ ಇದೆ ಅಂತ ಕೇಳ್ತಾರೆ. ಸಿದ್ಧಾರೂಢನು ಸಿದ್ಧಾರೂಢರು ಒಬ್ಬ ಮಹಾನ್ ಸಂತರು. ನೋಡಿ, ಇಲ್ಲಿ ತೋರಿಸಿದ್ದಾರೆ ಇವ್ರ ಫೋಟೋ. ಇವರು ಮಹಾನ್ ಸಂತ. ಇವರು ಮೂಲತಃ ಬೀದರ್ ಜಿಲ್ಲೆಯ ಚಳಕಾಪುರದವರು. ಸಾವಿರದ ಎಂಟುನೂರ ಮೂವತ್ತಾರರಲ್ಲಿ ಇವರು ಹುಟ್ಟಿದ್ರು. ಚಿಕ್ಕಂದಿನಿಂದಲೇ ಅವರಿಗೆ ಜೀವನದ ಐಹಿಕ ಸುಖಭೋಗಗಳಲ್ಲಿ ವಿರಕ್ತಿ. ಇವರು ಚಿಕ್ಕಂದಲೇ ಅವರಿಗೆ ಜೀವನದ ಸುಖಭೋಗಗಳಲ್ಲಿ ಅಷ್ಟೊಂದು ಆಸಕ್ತಿ ಇರಲಿಲ್ಲ. ಅವರು ಯಾವಾಗಲೂ ವಿರಕ್ತಿ. ಇವರು ಒಬ್ಬ ಸನ್ಯಾಸತ್ವವನ್ನು ಸ್ವೀಕಾರ ಮಾಡಿದರು. ಹಾಗಾಗಿ ಇವರು ಸನ್ಯಾಸಿ ಆದರು. ಮನೆ ಬಿಟ್ಟು ಲೋಕಸಂಚಾರಿ ಆದರು. ಆಮೇಲೆ ಊರಿಂದ ಊರಿಗೆ ಸಂಚರಿಸುತ್ತಿದ್ದ ಸ್ವಾಮಿಗಳು ತಮ್ಮ ನಲವತ್ತೊಂದನೇ ವಯಸ್ಸಿನಲ್ಲಿ ಹುಬ್ಬಳ್ಳಿಯಲ್ಲಿ ನೆಲೆಸಿದರು. ಇವರು ಊರು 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 ಸುತ್ತಾ ಇದ್ರು. ಒಂದಿನ ನಲವತ್ತೊಂದನೇ ವಯಸ್ಸಿಗೆ ಹುಬ್ಬಳ್ಳಿಯಲ್ಲಿ ನೆಲೆ ನೆಲೆ ಆಗ್ತಾರೆ ಇವರು ಸಿದ್ಧಾರೂಢರು. ಇದನ್ನೇ ತನ್ನ ಕರ್ಮಭೂಮಿಯನ್ನಾಗಿ ಆರಿಸಿಕೊಂಡರು. ಇವರು ತಮ್ಮ ಕರ್ಮಭೂಮಿಯನ್ನು ಹುಬ್ಬಳ್ಳಿಯನ್ನು ಆರಿಸಿಕೊಂಡ್ರು. ಕರ್ಮಭೂಮಿಯನ್ನು ನಂಬಿ ಬಂದವರಿಗೆ ಅಭಯ ನೀಡಿದರು. ಅವರಿಗೆ ಯಾರಾದರೂ ನಂಬ್ಕೊಂಡು ಬಂದರೆ ಅವರಿಗೆ ಅಭಯನ ನೀಡ್ತಾ ಇದ್ರು. ದೇವರು ಭಕ್ತಿಯಿಂದ ಸಕಲ ಕಷ್ಟಗಳು ದೂರಾಗದರು ದೂರಾಗುತ್ತವೆ ಎಂಬ ಪ್ರೇರಣೆ ತುಂಬಿದರು. ದೇವರ ಭಕ್ತಿ ಇದ್ದರೆ ಎಲ್ಲ ಕಷ್ಟಗಳು ದೂರ ಆಗುತ್ತೆ ಅಂತ ಇವರ ಬಳಿಗೆ ಬಂದಿರುವ ಭಕ್ತಾದಿಗಳಿಗೆ ಹೇಳ್ತಾ ಇದ್ರು, ಪ್ರೇರಣೆಯನ್ನು ತುಂಬ್ತಾ ಇದ್ರು. ಓಂ ನಮಃ ಶಿವಾಯ ಎಂಬ ಪಂಚಾಕ್ಷರಿ ಮಂತ್ರವನ್ನು ಜಾತಿ ಭೇದಗಳಿಲ್ಲದೆ ಎಲ್ಲರಿಗೂ ಸಮಾನವಾಗಿ ಬೋಧಿಸಿದರು ಎಂದರು ಗುರುಗಳು. ಇವರು ಓಂ ನಮಃ ಶಿವಾಯ ಅನ್ನುವ ಒಂದು ಮಂತ್ರವನ್ನು ಯಾವ ಜಾತಿ ಧರ್ಮ ಯಾರಾದರೂ ಇರಲಿ ಅವರಿಗೆ ಬೋಧಿಸ್ತಾ ಇದ್ರು. ಗುರುಗಳೇ, ಮಠ ಎಂದರೇನು? ಅದು ಏನು ಕೆಲಸ ಮಾಡುತ್ತದೆ ಎಂದು ಪ್ರಶ್ನಿಸಿದಳು ಹುಸ್ ಹಸೀನಾ. ಹಸೀನಾ ಕೇಳ್ತಾಳೆ, ಗುರುಗಳೇ, ಈ ಮಠ ಅಂದರೆ ಏನು? ಇದು ಏನು ಕೆಲಸ ಮಾಡುತ್ತೆ? ಮಠದಲ್ಲಿ ಏನೇನು ಕೆಲಸಗಳು ನಡೀತವೆ ಅಂತ ಕೇಳ್ತಾಳೆ. ಮಠ ಎಂಬುದು ಹಿಂದೂ ಧರ್ಮಗಳಿರುವ ಒಂದು ಸಾಮಾಜಿಕ ವ್ಯವಸ್ಥೆ. ಹಿಂದೂ ಧರ್ಮದಲ್ಲಿ ಒಂದು ಸಾಮಾಜಿಕ ವ್ಯವಸ್ಥೆ ಇದೆ, ಅದೇ ಮಠ. ಸಮಾಜದ ಮಂದಿಗೆ ಕಷ್ಟಕಾಲದಲ್ಲಿ ಒಂದು ಭರವಸೆ ಬೇಕಾಗುತ್ತದೆ. ತಮ್ಮ ಗೊಂದಲಗಳಿಗೆ ಪರಿಹಾರ ಕೊಡುವ ಒಬ್ಬರು ಹಿರಿಯ ವ್ಯಕ್ತಿ ಬೇಕಾಗುತ್ತಾರೆ. ಅಥವಾ ಕಷ್ಟಕಾರ್ಪಣ್ಯಗಳು ಏನೂ ಇಲ್ಲದಿದ್ದರೂ ಒಟ್ಟಾರೆಯಾಗಿ ಮಾನಸಿಕ ನೆಮ್ಮದಿಗಾಗಿ ಮನುಷ್ಯ ಒಂದಿಲ್ಲೊಂದು ವ್ಯವಸ್ಥೆಯನ್ನು ಹುಡುಕುತ್ತಲೇ ಇರುತ್ತಾನೆ ಅಲ್ಲವೇ? ಈಗ ಮನುಷ್ಯನಿಗೆ ಕಷ್ಟ ಬರುತ್ತೆ, ಆಗ ಅವನಿಗೆ ಒಂದು ಭರವಸೆ ಬೇಕಾಗುತ್ತೆ. ಆ ಗೊಂದಲಗಳ ಪರಿಹಾರಕ್ಕೆ ಒಬ್ಬರು ಮತ್ತು ದೊಡ್ಡ ವ್ಯಕ್ತಿಗಳು, ಹಿರಿಯ ವ್ಯಕ್ತಿಗಳು ಬೇಕಾಗ್ತಾರೆ. ಈ ಕಷ್ಟ ಕಾರ್ಪಣ್ಯಗಳು ಏನು ಇಲ್ದಲೇ ಇದ್ದರೂ ಮನಸ್ಸಿನ ನೆಮ್ಮದಿಗೋಸ್ಕರನಾದರೂ ಮನುಷ್ಯ ಒಂದಿಲ್ಲ ಒಂದು ವ್ಯವಸ್ಥೆಯನ್ನು ಹುಡುಕ್ತಾ ಹುಡುಕ್ತಾನೆ ಇರ್ತಾನೆ. ಜನರಿಗೆ ಅಂಥದ್ದೊಂದು ಭದ್ರತೆ, ಭರವಸೆ ಮೂಡಿಸುವ ಕೆಲಸ ಮಾಡುವುದೇ ಮಠ. ಈ ತರಹ ಅಂಥ ಜನಗಳಿಗೆ ಭದ್ರತೆ ಮತ್ತು ಭರವಸೆಯನ್ನು ಮೂಡಿಸುವಂಥ ಕೆಲಸ ಮಾಡುವಂಥ ಮಠ ಮಾಡುವಂಥವೇ ಮಠಗಳಾಗಿವೆ. ಸಮಾಜದಲ್ಲಿರುವ ಮಠಗಳೆಲ್ಲವೂ ಒಂದಿಲ್ಲೊಂದು ರೀತಿಯ ಸಮಾಜಮುಖಿಯನ್ನೇ. ಎಲ್ಲ ಮಠಗಳು ಒಂದ ಒಂದಲ್ಲ ಒಂದು ರೀತಿಯ ಸಮಾಜಕ್ಕೆ ಸುಧಾರಣೆಯ ಕೆಲಸ ಅಥವಾ ಸಮಾಜಮುಖಿ ಕೆಲಸವನ್ನೇ ಮಾಡ್ತಾ ಇರುತ್ತವೆ. ಅವು ಬುಡ ಬಡಬಗ್ಗರಿಗೆ ಧನ ಸಹಾಯ ಮಾಡಬಹುದು. ಯಾವ ರೀತಿ ಸಹಾಯನಾದರೂ ಮಾಡ್ಬೋದು. ಧನ ಬಡವರಿಗೆ ಧನದ ಸಹಾಯ ಮಾಡುತ್ತವೆ. ಆಮೇಲೆ ಓದೋ ಮಕ್ಕಳಿಗೆ ಊಟ ಮತ್ತು ವಸತಿ ನೀಡೋದು, ಮತ್ತು ದಿಕ್ಕು ತೋಚದವರಿಗೆ ಮಾನಸಿಕ ನೆಮ್ಮದಿ ನೀಡುವ ಉಪದೇಶ ಮಾಡಬಹುದು, ಧಾರ್ಮಿಕ ಕಾರ್ಯಕ್ರಮಗಳನ್ನು ನಡೆಸಬಹುದು. ಅಂದರೆ ಒಂದಲ್ಲ ಒಂದು ರೀತಿಯಲ್ಲಿ ಸಮಾಜ ಸೇವೆ ಮಾಡುವುದು ಮಠಗಳ ಪ್ರಮುಖ ಕರ್ತವ್ಯ ಅಂತ ಹೇಳ್ತಾ ಇದ್ದಾರೆ. ಮಹಾಕಾವ್ಯಗಳನ್ನು, ಪುರಾಣಗಳನ್ನು ಜನರಿಗೆ ತಲುಪಿಸುವ ಕೆಲಸ, ಮಹಾಕಾವ್ಯ ಪುರಾಣಗಳನ್ನು ಕೂಡ ಜನಗಳಿಗೆ ಇದು ತಲುಪಿಸುತ್ತೆ, ಮಠಗಳು ತಲುಪಿಸುತ್ತವೆ. ಧರ್ಮದೊಳಗಿನ ಅನೇಕ ತತ್ವಶಾಸ್ತ್ರಗಳ ವಿಚಾರಗಳನ್ನು ಪಂಡಿತರ ಪ್ರವಚನಗಳ ಮೂಲಕ ಜನರಿಗೆ ತಲುಪಿಸುವುದು, ಸಮಾಜಕ್ಕೆ ಒಳ್ಳೆಯ ಸಂದೇಶಗಳನ್ನು ಕೊಡುವುದು, ಧರ್ಮದ ಬಗ್ಗೆ ತತ್ವಶಾಸ್ತ್ರದ ವಿಚಾರಗಳನ್ನು ಹೇಳುವುದು. ಒಟ್ಟಾರೆಯಾಗಿ ಮಠವೆಂದರೆ ಸಮಾಜವೆಂಬ ಸಮುದ್ರದ ಕಿನಾರೆಯಲ್ಲಿ ನಿಂತ ದೀಪಸ್ತಂಭ. ಅಂದರೆ ನಮಗೆ ಜನಗಳಿಗೆ ದಾರಿದೀಪವನ್ನು ಕೊಡುವ ಒಂದು ಅತ್ಯಂತ ದೊಡ್ಡ ಕೆಲಸವನ್ನು ಮಠಗಳು ಮಾಡುತ್ತದೆ ಅಂತ ಹೇಳಿ ಗುರುಗಳು ಹೇಳ್ತಾರೆ. ಈ ಎಲ್ಲ ಚರ್ಚೆ ಸಂವಾದಗಳು ದಾರಿಯುದ್ದಕ್ಕೂ ನಡೆದಿದ್ದರಿಂದ ವಿದ್ಯಾರ್ಥಿಗಳಿಗೆ ದಾರಿಯ ದಣಿವು ಎಳ್ಳಷ್ಟು ಈ ರೀತಿ ಎಲ್ಲ ಮಾತಾಡ್ಕೊಂಡು ಹೋದ್ರಲ್ಲ, ಮಕ್ಕಳಿಗೆ ನಾಲೆಡ್ಜ್ ಇಂಪ್ರೂವ್ ಆಗ್ತಾ ಹೋಯ್ತಲ್ವಾ, ಭಾಳ ಕ್ಯೂರಿಯಾಸಿಟಿಯಿಂದ ಕೇಳ್ತಾ ಹೋದರು ಮಕ್ಕಳು. ಹಾಗಾಗಿ ಎಷ್ಟು ಹೊತ್ತಾಯಿತು ಇವರು ಪ್ರಯಾಣ ಶುರು ಮಾಡಿ ಅನ್ನೋದೇ ಗೊತ್ತಾಗಲಿಲ್ಲ. ಸದಾನಂದ ಏನು ಹೇಳ್ತಾನೆ, ಗುರುಗಳೇ, ಮಠದ ಪಡಸಾಲೆಯಲ್ಲಿ ಬಹಳ ಜನರು ಸೇರಿದ್ದಾರೆ, ಅವರು ಭಜನೆ ಮಾಡುತ್ತಿದ್ದಾರೆ, ನಾವು ಒಳಗೆ ಹೋಗೋಣ, ಈಗ ಮಠ ಸಿಗುತ್ತೆ. ಇವರೆಲ್ಲ ಹೊರಗಡೆ ಜನ ಎಲ್ಲ ಸೇರಿದ್ದಾರೆ, ಭಜನೆ ಮಾಡ್ತಾ ಇದ್ದಾರೆ, ನಾವು ಒಳಗೆ ಹೋಗೋಣ ಅಂತ ಕೇಳ್ತಾನೆ ಸದಾನಂದ. ಆಗ ಗುರು ಹೇಳ್ತಾರೆ, ಬಾಲಕರೇ, ಎಲ್ಲಿ ನೋಡಿದರೂ ಭಜನೆ ನಡೆದಿದೆ. ನೋಡಿ ಮಕ್ಕಳೇ, ಎಲ್ಲ ಕಡೆನೂ ಭಜನೆ ನಡೀತಾನೆ ಇದೆ. ಆಚೆಗೆ ಅಡುಗೆ ಮನೆ ಇದೆ, ಅಲ್ಲಿಯೂ ಭಜನೆ ನಡೆಯುತ್ತಿದೆ. ಅಡುಗೆ ಮನೆಯಲ್ಲೂ ಕೂಡ ಭಜನೆ ಆಗ್ತಿದೆ. ಹೊರಗಿನ ಬಯಲಲ್ಲಿ ನೋಡಿ, ಕೆಲವು ಜನರು ಅಡುಗೆ ಪಾತ್ರೆಗಳನ್ನು ತೊಳೆಯುತ್ತಿದ್ದಾರೆ, ಅವರು ಭಜನೆ ಮಾಡುತ್ತಿದ್ದಾರೆ. ನೋಡಿ, ಎಲ್ಲರೂ ಭಜನೆ ಮಾಡ್ತಿದ್ದಾರೆ. ಯಾರು ಯಾವ ಕೆಲಸದಲ್ಲಿ ತೊಡಗಿದ್ದರೂ ಭಜನೆ ಮಾಡುತ್ತಾ ಕೆಲಸ ಮಾಡುತ್ತಿದ್ದಾರೆ. ಎಲ್ಲರೂ ದೇವರು ಧ್ಯಾನ ಮಾಡಿಕೊಂಡು ಭಜನೆ ಮಾಡಿಕೊಂಡೆ ಕೆಲಸ ಮಾಡ್ತಾ ಇದ್ದಾರೆ. ಜಾತ್ರೆಗೆ ಬಂದ ಪರ ಊರಿನ ಜನರು ಮಠದಲ್ಲಿಯೇ ಊಟ ಮಾಡುವರು.
ಅದರಗುಂಜಿಯ ಶಾಲೆಯ ಬಾಲಕರು ಮಠದಲ್ಲಿ ಸ್ವಯಂ ಸೇವಕರಾಗಿ ಕೆಲಸ ಮಾಡಿದರು. ಕೆಲವರು ನೀರು ತಂದುಕೊಟ್ಟರು. ನೋಡಿ, ಎಲ್ಲರೂ ಕೆಲಸ ಮಾಡೋದು ನೋಡಿ ಈ ಮಕ್ಕಳು ಸಹ ಸ್ವಯಂ ಸೇವಕರು ತಾವೇ ಸ್ವಂತ ಮನಸ್ಸಿನಿಂದ ಸೇವೆಯನ್ನು ಮಾಡಲಿಕ್ಕೆ ಶುರು ಮಾಡ್ತಾರೆ. ಕೆಲವರು ನೀರು ತಂದುಕೊಟ್ರು, ಮತ್ತು ಕೆಲವರು ಜನರಿಗೆ ಊಟ ಬಡಿಸಿದ್ರು, ಮತ್ತು ಮಠದಲ್ಲಿ ಊಟ ಮಾಡಿದರು, ಎಲ್ಲ ಬಡಿಸಿದ್ರು, ಕೆಲಸಗಳನ್ನು ಮಾಡಿದ್ರು, ಮಠದಲ್ಲಿ ಊಟನೂ ಮಾಡಿದ್ರು. ತುಸು ಹೊತ್ತು ಮಠದ ಆ ಆವಾರದಲ್ಲಿಯೇ ವಿಶ್ರಮಿಸಿದರು. ಮಠದ ಆವರಣದಲ್ಲಿ ಇವರು ರೆಸ್ಟ್ ತಗೊಳ್ತಾರೆ. ಮಠದ ಮುಂದೆ ಒಂದು ದೊಡ್ಡ ಮಂಟಪವನ್ನು ಹಾಕಿದ್ದರು. ಮಠದ ಮುಂದೆ ದೊಡ್ಡ ಮಂಟಪ ಹಾಕಿರ್ತಾರೆ. ತಳಿರು ತೋರಣಗಳಿಂದ ಅದನ್ನು ಸಿಂಗರಿಸಿದ್ದರು. ಬಹಳ ಚೆನ್ನಾಗಿ ಡೆಕೋರೇಷನ್ ಮಾಡಿರ್ತಾರೆ. ಮಂಟಪದ ಮುಂದೆ ಬಣ್ಣ ಬಣ್ಣದ ಅರಿವೆ ಸುತ್ತಿ ಪತಾಕೆಗಳನ್ನು ಹಚ್ಚಿ ಸಿಂಗರಿಸಿದ ದೊಡ್ಡ ತೇರು ನಿಂತಿತ್ತು. ನೋಡಿ, ಕಲ್ ಕಲರ್ ಇರೋ ಬಟ್ಟೆಯಿಂದ ಸುತ್ತಬಿಟ್ಟು ಪತಾಕೆ ಫ್ಲಾಗ್ಗಳನ್ನೆಲ್ಲ ಹಚ್ಚಿ ಸಿಂಗರಿಸಿದ ದೊಡ್ಡ ತೇರು ನಿಂತಿತ್ತು. ನಾಲ್ಕು ಗಂಟೆಗೆ ಜನರೆಲ್ಲ ತೇರು ನೋಡಲು ಸೇರಿದರು. ಎಲ್ಲರೂ ಈ ತೇರನ್ನು ನೋಡಲಿಕ್ಕೆ ನಾಲ್ಕು ಗಂಟೆಗೆ ಸೇರ್ಕೊಳ್ತಾರೆ. ಕೆಲವರು ಗುಂಪು ಗುಂಪಾಗಿ ಅಲ್ಲಲ್ಲಿ, ಮತ್ತೆ ಕೆಲವರು ಗ್ರೂಪ್ ಗ್ರೂಪಲ್ಲಿ ನಿಂತಿದ್ರು. ಕೆಲವರು ತೇರಿನ ಹಗ್ಗ ಹಿಡಿದು ಅವರ ಸಮೀಪ ನಿಂತರು. ಮತ್ತೆ ಕೆಲವರು ತೇರಿನ ಹಗ್ಗ ಹಿಡ್ಕೊಂಡು ಆ ತೇರಿನ ಹತ್ರ ಬರ್ತಾರೆ. ಎಲ್ಲರೂ ಹರಹರ ಮಹಾದೇವ ಎಂದು ಭಕ್ತಿಯಿಂದ ಕೂಗುತ್ತಾ ತೇರನ್ನು ಎಳಿತಾರೆ. ಎಲ್ಲರೂ ಹರಹರ ಮಹಾದೇವ ಅಂತ ಹೇಳಿ ತೇರೆಳಿತಾರೆ. ಸದಾನಂದ, ಅಗೋ ನೋಡಿ, ತೇರು ಮುಂದೆ ಸಾಗುತ್ತಿದೆ. ತೇರಿಗೆ ಬಣ್ಣ ಬಣ್ಣದ ಪತಾಕೆಗಳಿವೆ. ಗಾಳಿಗೆ ಅವು ಪಟಪಟ ಹಾರುತ್ತಿದೆ. ನೋಡಿ ನೋಡಿ, ತೇರು ಎಷ್ಟು ಚೆನ್ನಾಗಿದೆ, ಎಷ್ಟು ಮುಂದೆ ಹೋಗ್ತಾ ಇದೆ ಅಲ್ವಾ? ಇದರಲ್ಲಿರೋ ಬಣ್ಣ ಬಣ್ಣದ ಪತಾಕೆಗಳು ಗಾಳಿಗೆ ಪಟಪಟ ಅಂತ ಹಾರ್ತಾ ಇದೆ ಅಂತ ಸದಾನಂದ ಹೇಳ್ತಾನೆ. ಹನುಮ ಏನ್ ಮಾಡ್ತಾನೆ, ತೇರಿನ ಕಳಸ ನೋಡಿ ಹೇಗೆ ಲಕ ಲಕ ಹೊಳೆಯುತ್ತಿದೆ ನೋಡಿ, ತೇರಿಗೆ ಕಳಸ ಇದೆ ಮೇಲೆ, ಎಷ್ಟು ಚೆನ್ನಾಗಿ ತೇರಿನ ಕಳಸ ಹೊಳಿತಾ ಇದೆ ಅಂತ ಹನುಮ ಹೇಳ್ತಾನೆ. ಶಂಕರ ಏನ್ ಹೇಳ್ತಾನೆ, ಇದೇನು ತೇರಿನ ಮೇಲೆ ಜನರು ಉತ್ತತ್ತೆಯನ್ನು ಎಸೆಯುತ್ತಿದ್ದಾರೆ, ಇದೇನು ತೇರಿನ ಮೇಲೆ ಜನ ಉತ್ತತ್ತೆ ಎಸೆಯುತ್ತಿದ್ದಾರಲ್ಲ ಅಂತ ಕೇಳ್ತಾನೆ. ಬರ್ಮ ಹೇಳ್ತಾನೆ, ಅದು ನೋಡು ಬಾಳೆಹಣ್ಣುಗಳನ್ನು, ಅದ್ರ ಜೊತೆಗೆ ಬಾಳೆಹಣ್ಣನ್ನು ಎಸೆಯುತ್ತಿದ್ದಾರೆ ನೋಡು ಅಂತ ಬರ್ಮ ಹೇಳ್ತಾನೆ. ಅದರ ಗುಂಜಿ ಶಾಲೆಯ ಬಾಲಕರು ತೇರಿನ ಹಗ್ಗ ಹಿಡಿದು ಸ್ವಲ್ಪ ದೂರ ತೇ ತೇರನ್ನು ಎಳೆದರು. ಈ ಹುಡುಗರು ಕೂಡ ಖುಷಿಯಿಂದ ತೇರನ್ನ ಸ್ವಲ್ಪ ದೂರ ಎಳಿತಾರೆ. ಬಳಿಕ ಭಜನೆ ಮಾಡುತ್ತಿರುವ ಜನರನ್ನು ದಾಟಿ ಅವರು ಜಾತ್ರೆ ನೋಡಲು ಹೋದರು. ಸರಿ, ಸ್ವಲ್ಪ ದೂರ ತೇರು ಎಳೆದ್ಬಿಟ್ಟು ಭಜನೆ ಮಾಡುತ್ತಿರುವ ಜನರು ಅಲ್ಲಿರ್ತಾರೆ, ಅವರನ್ನ ದಾಟ್ಬಿಟ್ಟು ಮುಂದೆ ಹೋಗಿ ಜಾತ್ರೆ ನೋಡ್ಲಿಕ್ಕೆ ಹೋಗ್ತಾರೆ. ಎಲ್ಲಿ ನೋಡಿದರೆಲ್ಲ ಅಂಗಡಿಗಳು, ಎಷ್ಟೊಂದು ಅಂಗಡಿಗಳಿರುತ್ತೆ, ಬಹಳ ಅಂಗಡಿಗಳಿರುತ್ತೆ.
ಅಂಗಡಿಗಳ ಸಾಲು, ಬಾಳೆಹಣ್ಣು, ತೆಂಗಿನಕಾಯಿ ಅಂಗಡಿಗಳಿಗಂತೂ ಎಣಿಕೆಯೇ ಇಲ್ಲ. ಎಷ್ಟು ಎಣ್ಸೋಕ್ಕಾಗಲ್ಲ, ಅಷ್ಟೊಂದು ಬಾಳೆಹಣ್ಣಿನ ಅಂಗಡಿ, ತೆಂಗಿನಕಾಯಿ ಅಂಗಡಿ ಎಲ್ಲ ಇರುತ್ತೆ. ಬಳೆಗಳ ಅಂಗಡಿಗಳಲ್ಲಿ ಹೆಣ್ಣು ಮಕ್ಕಳು ಕಿಕ್ಕಿರಿದು ಸೇರಿದ್ದರು. ಬಳೆ ಅಂಗಡಿಯಲ್ಲಿ ಹೆಣ್ಮಕ್ಳು ಚೆನ್ನ ಭಾಳ ರಶ್ ಇರುತ್ತೆ ಬಳೆ ಅಂಗಡಿ ಎಲ್ಲ. ಮಿಠಾಯಿಗಳನ್ನು ಕೊಳ್ಳಲು ಜನರು ಗುಂಪು ಗುಂಪಾಗಿ ನಿಂತಿದ್ದರು. ಮಿಠಾಯಿಗಳನ್ನು ಕೊಳ್ಳಿಕ್ಕೆ ಜನ ಗ್ರೂಪ್ ಗ್ರೂಪಲ್ಲಿ ನಿಂತಿದ್ರು. ಆ ಶಾಲೆಯ ಮಕ್ಕಳು ಮಿಠಾಯಿಗಳನ್ನು ಕೊಂಡುಕೊಂಡರು. ಮುಂದೆ ತೊಟ್ಟಿಲ, ಜೀಕ ಹಾಗೂ ಕುದುರೆ, ಆನೆ, ಒಂಟೆ ಮುಂತಾದವುಗಳಿಂದ ಕೂಡಿದ ತಿರುಗು ಯಂತ್ರಗಳು ಕಾಣಿಸಿದವು. ಆಮೇಲೆ ಇವರಿಗೆ ಆಟ ಆಡಲಿಕ್ಕೂ ಕೂಡ ಜಾಯಿಂಟ್ ವೀಲು, ಕುದುರೆ, ಆನೆ, ಒಂಟೆ ಮೊದಲಾದವುಗಳಿಂದ ಕೂಡಿದ ತಿರುಗು ಯಂತ್ರಗಳು ಎಲ್ಲ ಇರುತ್ತೆ. ಆ ಹುಡುಗರು ಬಹಳ ನೋಡಿ ಎಲ್ಲರಿಗೂ ಖುಷಿ ಕೊಡುತ್ತೆ ಜಾತ್ರೆ ಅಲ್ವಾ. ಹುರುಪಿನಿಂದ ತಿರುಗು ಯಂತ್ರಗಳಲ್ಲಿ ಕುಳಿತು ಆಟ ಆಡಿದ್ರು. ಎಲ್ಲರೂ ಆಟ ಆಡ್ತಾರೆ. ಆಮೇಲೆ ಅವರೆಲ್ಲರೂ ಸಮೀಪದ ಮರದ ಕೆಳಗೆ ತುಸು ಹೊತ್ತು ಅಲ್ಲೇ ಹತ್ತಿರ ಇರೋ ಮರದ ಹತ್ರ ಸ್ವಲ್ಪ ಹೊತ್ತು ಕೂತ್ಕೊಳ್ತಾರೆ. ಸದಾನಂದರು ಎಲ್ಲರಿಗೂ ಮಿಠಾಯಿ ಹಂಚಿದ್ರು. ಸದಾನಂದರು ಎಲ್ಲರಿಗೂ ಮಿಠಾಯಿ ಹಂಚ್ತಾರೆ. ಸಿದ್ಧಾರೂಢ ಮಹಿಮೆ ಎಂಥದ್ದು! ದೇಶದ ಸ್ವಾತಂತ್ರ್ಯ ಹೋರಾಟದ ಸಮಯದಲ್ಲಿ ಸಕ್ರಿಯವಾಗಿದ್ದ ಮಠವಿದು. ಈ ಸಿದ್ಧಾರೂಢ ರ ಮಹಿಮೆ ಎಂಥದ್ದಂದರೆ, ದೇಶದ ಸ್ವತಂತ್ರ ಹೋರಾಟದ ಸಮಯದಲ್ಲಿ ಈ ಮಠ ಬಹಳ ಸಕ್ರಿಯವಾಗಿತ್ತು, ಬಹಳ ಕೆಲಸವನ್ನು ಮಾಡಿತ್ತು. ಗಾಂಧೀಜಿ, ತಿಲಕರಂಥ ರಾಷ್ಟ್ರ ನಾಯಕರಿಗೆ ನಾಯಕರಿಗೆ ಸ್ಫೂರ್ತಿ ಕೊಟ್ಟ ಮಠವಿದು. ಇದು ಇವಾಗಿಂದಲ್ಲಪ್ಪ, ಸ್ವತಂತ್ರಕ್ಕಿಂತ ಮುಂಚೆ ಇದ್ದ ಮಠ ಇದು. ಗಾಂಧಿ, ತಿಲಕ್ ಈ ಮಹಾ ಮಹಾನಾಯಕರಿಗೆ ಸ್ಫೂರ್ತಿ ಕೊಟ್ಟಂಥ ಮಠ ಇದು ಅಂತ ಹೇಳಿ ಗುರುಗಳು ಮಠದ ಪ್ರಸಾದವನ್ನು ಕಣ್ಣಿಗೊತ್ತಿಕೊಂಡ್ರು. ಇದು ಸಾಮಾನ್ಯವಾದ ಮಠವಲ್ಲ, ಇದು ಬಹಳ ಹಳೆಯ ಮಠ. ಸ್ವತಂತ್ರ ಪೂರ್ವ ಕಾಲದಿಂದಲೂ ಇದು ಸಕ್ರಿಯವಾಗಿರುವಂತಹ, ಸ್ವತಂತ್ರ ಹೋರಾಟದಲ್ಲಿ ಸಕ್ರಿಯವಾಗಿರುವಂತಹ ಮಠವಾಗಿದೆ. ಸಿದ್ಧಾರೂಢ ಅಂಗಾರ ದೇಶಕ್ಕೆಲ್ಲ ಬಂಗಾರ, ಸಿದ್ಧಾರೂಢರ ಜೋಳಿಗೆ ನಾಡಿಗೆಲ್ಲ ಹೋಳಿಗೆ ಮುಂತಾದ ಜಯಘೋಷಗಳು ಜನಸ್ತೋಮದಿಂದ ಕೇಳಿ ಬಂದವು. ಅದ್ರ ಜೊತೆಯಲ್ಲಿ ಜನ ಎಲ್ಲ ಏನು ಹೇಳ್ತಾ ಇದ್ರು? ಸಿದ್ಧಾರೂಢರ ಅಂಗಾರ ದೇಶಕ್ಕೆಲ್ಲ ಬಂಗಾರ, ಸಿದ್ಧಾರೂಢರ ಜೋಳಿಗೆ ನಾಡಿಗೆಲ್ಲ ಹೋಳಿಗೆ, ಈ ಥರ ಎಲ್ಲ ಬೇರೆ ಬೇರೆ ರೀತಿ ಸ್ಲೋಗನ್ಸನ್ನು ಹೇಳ್ತಾ ಜನ ಎಲ್ಲ ಜಯಘೋಷ ಮಾಡ್ತಾಯಿದ್ರು. ಅಷ್ಟರಲ್ಲಿ ಸಂಜೆ ಆಯಿತು. ಅಷ್ಟೊತ್ತಿಗೆ ಸಾಯಂಕಾಲ ಆಗುತ್ತೆ. ಅದರ ಗುಂಜಿಗೆ ಮಕ್ಕಳೆಲ್ಲ ಅದರ ಗುಂಜಿಗೆ ಹೋಗ್ತಾರೆ. ಮಕ್ಕಳೇ, ಈ ಪಾಠ ನಿಮ್ಗೆ ಅರ್ಥ ಆಗಿದೆ ಅಂತ ತಿಳ್ಕೊಳ್ತೀನಿ. ಇದೇ ರೀತಿಯ ವಿಡಿಯೋಸ್ಗಾಗಿ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.